ಹಾಯ್ ಫ್ರೆಂಡ್ಸ್, ಇವತ್ತು ಜಿ ಕೆಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ ನೋಡೋಣ. ಬಸವಣ್ಣನವರು ಸ್ಥಾಪಿಸಿದ ಸಿದ್ಧಾಂತ ಯಾವುದು? ಆಪ್ಷನ್ ಎ ಆರ್ಯ ಸಮಾಜ, ಆಪ್ಷನ್ ಬಿ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತ, ಆಪ್ಷನ್ ಸಿ ದ್ವೈತ ಸಿದ್ಧಾಂತ, ಆಪ್ಷನ್ ಡಿ ಅದ್ವೈತ ಸಿದ್ಧಾಂತ. ಸರಿಯಾದ ಉತ್ತರ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಎರಡನೇ ಪ್ರಶ್ನೆ, ಹಂಪಿಯು ಯಾವ ನದಿಯ ದಡದಲ್ಲಿದೆ? ಆಪ್ಷನ್ ಎ ಕಾವೇರಿ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಯಮುನಾ ನದಿ, ಆಪ್ಷನ್ ಡಿ ತುಂಗಭದ್ರಾ ನದಿ. ಸರಿಯಾದ ಉತ್ತರ ಆಪ್ಷನ್ ಡಿ ತುಂಗಭದ್ರಾ ನದಿ. ಮೂರನೇ ಪ್ರಶ್ನೆ ನೋಡೋಣ ಬನ್ನಿ. ಕರ್ನಾಟಕದ ರಂಗಭೂಮಿ ನಾಟಕ ಯಾವುದು? Option A Bhavai, option B Jatra, option C Yakshagana, option D Ramlila. ಸರಿಯಾದ ಉತ್ತರ ಆಪ್ಷನ್ ಸಿ ಯಕ್ಷಗಾನ. ನಾಲ್ಕನೇ ಪ್ರಶ್ನೆ, ಕರ್ನಾಟಕದಲ್ಲಿ ಕರಗ ಉತ್ಸವ ಎಲ್ಲಿ ನಡೆಯುತ್ತದೆ? Option A Bengaluru, option B Shravanabelagola, option C Banavasi, option D Kodagu. ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಐದನೇ ಪ್ರಶ್ನೆ, ಜಗತ್ತಿನ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಮರುಭೂಮಿ ಯಾವುದು? ಆಪ್ಷನ್ ಎ ಗೋಬಿ ಮರುಭೂಮಿ, ಆರ್ಟಿಕ್ ಮರುಭೂಮಿ, ಆಪ್ಷನ್ ಸಿ ಅಂಟಾರ್ಟಿಕಾ ಮರುಭೂಮಿ, ಆಪ್ಷನ್ ಡಿ ಸಹರಾ ಮರುಭೂಮಿ. ಸರಿಯಾದ ಉತ್ತರ ಆಪ್ಷನ್ ಸಿ ಅಂಟಾರ್ಟಿಕಾ ಮರುಭೂಮಿ. ಆರನೇ ಪ್ರಶ್ನೆ, ಯಾವ ಸಾಗರವನ್ನು ರತ್ನಾಕರ ಎಂದು ಕರೆಯುತ್ತಾರೆ? Option A Pacific Mahasagara, option B Hindu Mahasagara, option C Arctic Mahasagara, option D Antarctica Mahasagara. ಸರಿಯಾದ ಉತ್ತರ ಆಪ್ಷನ್ ಬಿ ಹಿಂದೂ ಮಹಾಸಾಗರ. ಏಳನೇ ಪ್ರಶ್ನೆ, ಶಾಂತಿ ಸಾಗರ ಎಂದು ಯಾವುದನ್ನು ಕರೆಯುತ್ತಾರೆ? Option A Antarctica Sagara, option B Hindu Mahasagara, option C Arctic Sagara, option D Pacific ಸಾಗರ. ಸರಿಯಾದ ಉತ್ತರ ಆಪ್ಷನ್ ಡಿ ಪೆಸಿಫಿಕ್ ಮಹಾಸಾಗರ. ಎಂಟನೇ ಪ್ರಶ್ನೆ, ಲಯನ್ ಸಿಟಿ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Option A Egypt, option B Sri Lanka, option C Singapore, option D Bharat. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಗಾಪುರ. ಒಂಬತ್ತನೇ ಪ್ರಶ್ನೆ, ಅತಿ ಹೆಚ್ಚು ಜನಭರಿತ ಖಂಡ ಯಾವುದು? ಆಪ್ಷನ್ ಎ ಆಸ್ಟ್ರೇಲಿಯಾ ಖಂಡ, ಆಪ್ಷನ್ ಬಿ ಯುರೋಪ್ ಖಂಡ, ಆಪ್ಷನ್ ಸಿ ಆಫ್ರಿಕಾ ಖಂಡ, ಆಪ್ಷನ್ ಡಿ ಏಷ್ಯಾ ಖಂಡ. ಸರಿಯಾದ ಉತ್ತರ ಆಪ್ಷನ್ ಡಿ ಏಷ್ಯಾ ಖಂಡ. ಹತ್ತನೇ ಪ್ರಶ್ನೆ, ನೈಲ್ ನದಿಯ ಉಡುಗೊರೆ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Option A Egypt, option B Rwanda, option C Madagascar, option D Dakshina America. ಸರಿಯಾದ ಉತ್ತರ ಈಜಿಪ್ಟ್. ಇಷ್ಟು ಜಿ ಕೆಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ. Thank you.